ಎಲ್ಲರೂ ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ್ಗತಾನಿ ಚ ತಾನಿ ತಾನಿ ವಿನಶ್ಯಂತೆ.
ಅಲ್ಲಿಂದ ಹೊರಗೆ ತೋರಿಸಿ ಎಲ್ಲ ಕೈ ಮುಖ ಆಚಿಂದ
ಪ್ರದಕ್ಷಿಣಂ ಪದೇ ಪದೇ ಪ್ರದಕ್ಷಿಣಾಂ ಸಮರ್ಪಯಾಮಿ, ನಮಸ್ಕಾರಾಂ ಸಮರ್ಪಯಾಮಿ, ಪ್ರಾರ್ಥನಾಂ ಸಮರ್ಪಯಾಮಿ.
ಆಚಿಂದ ಹೊರಗೆ ತೋರಿಸಿ.
ಸಂತೋಷವಿಲ್ಲ ಬನ್ನಿ. ಪ್ರಚಾರ ಪೂಜೆ ಎಲ್ಲ ಇವತ್ತ ಸನ್ನಿಧಾನ. ಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತವೇ ನಮಃ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಮ್ಮ ಶ್ರೀರಾಮದೂತಮ್ಮ ಶಿರಸಾ ನಮಾಮಿ. ಮುಖ್ಯವಾಗಿ ಇವತ್ತು ಪ್ರಸನ್ನ ಆಂಜನೇಯ ಸನ್ನಿಧಾನದಲ್ಲಿ ಪ್ರತಿಷ್ಠಾ ವರ್ಧಂತಿ ಕಾರ್ಯಕ್ರಮ. ಇಪ್ಪತ್ತು ವರ್ಷಗಳ ಹಿಂದೆ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಮಾನ್ಯ ಪೂಜನೀಯ ಪೇಜಾವರ ಶ್ರೀಗಳ ಉಪಸ್ಥಿತಿಯಲ್ಲಿ, ವೀರೇಂದ್ರ ಹೆಗ್ಗಡೆಯವರ ಉಪಸ್ಥಿತಿಯಲ್ಲಿ ಈ ಒಂದು ಸನ್ನಿಧಾನದಲ್ಲಿ ಪ್ರತಿಷ್ಠೆ ಆದಾಗಿ ಇವತ್ತಿಗೆ ಇಪ್ಪತ್ತು ವರ್ಷ ಕಳೆಯಿತು. ಪ್ರತಿ ವರ್ಷ ಸುರೇಶ್ ಪಡುಕೋಣೆಯವರು ಆ ವರ್ಧಂತಿ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿಕೊಂಡು ಬಂದಿದ್ದಾರೆ. ಏನೋ ಒಂದು ದೇವರ ಪ್ರೇರೇಪಣೆ ಅವರಿಗೆ ಕನಸಿನಲ್ಲಿ ಆಗಿ ಇಲ್ಲಿ ಒಂದು ಆಂಜನೇಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಎನ್ನುವಂಥ ಒಂದು ಒಂದು ಕನಸಿನಲ್ಲಿ ಒಂದು ಪ್ರೇರೇಪಣೆಯಾಗಿ ಈ ಸನ್ನಿಧಾನದಲ್ಲಿ ಅವರು ವಿಶೇಷವಾದಂಥ ಎಂಬತ್ತೆರಡು ಅಡಿ ಎತ್ತರದಂಥ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ವಿಶೇಷವಾದಂಥ ಮೂರ್ತಿಯನ್ನು ಈ ಸನ್ನಿಧಾನದಲ್ಲಿ ವಿಶೇಷವಾಗಿ ಕೆತ್ತಿಸಿ ಈ ಸನ್ನಿಧಾನದಲ್ಲಿ ವಿಶೇಷವಾಗಿ ಪ್ರತಿ ದಿವಸ ಮಂಗಳಾರತಿ, ವಿಶೇಷವಾದಂಥ ಪ್ರಸನ್ನ ಪೂಜೆ ಇತ್ಯಾದಿಗಳೆಲ್ಲ ಮಾಡಿ ದೇವರಿಗೆ ಸಂತೋಷಪಡಿಸ್ತಾ ಇರುವಂಥ ಕಾರ್ಯಕ್ರಮ ಅವರೆಲ್ಲ ಮಾಡ್ತಾ ಬಂದಿದ್ದು. ಸುರೇಶ್ ಪಡುಕೋಣೆ ಅವರ ಕುಟುಂಬ ಕೇವಲ ದೇವರ ವಿಷಯದಲ್ಲಿ ಮಾತ್ರವೂ ಅಲ್ಲ, ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ, ಸ್ಕಾಲರ್ಶಿಪ್, ಈ ರೀತಿಯಲ್ಲಿ ಬೇರೆ ಎಲ್ಲ ವಿಷಯಗಳು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯ ಕಳಕಳಿನಿಟ್ಟು ಎಲ್ಲ ರೀತಿಯಲ್ಲಿ ಅವರು ತಮ್ಮ ಜೀವನವನ್ನು ಸವಿಸಿದಂಥ ಕುಟುಂಬ. ಏನೋ ಒಂದು ದೇವರ ಸೇವೆ ಮಾಡಬೇಕು ಎನ್ನುವಂಥ ಇಚ್ಛೆಯಿಂದ ಎರಡು ಸಾವಿರದ ಐದರಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದುಂಟು. ಆ ದೇವರ ಪ್ರೇರೇಪಣೆಯಂತೆ ಇವತ್ತಿಗೆ ಇಪ್ಪತ್ತು ವರ್ಷ ಕಳೆದು ಪ್ರತಿ ವರ್ಷ ಮೇ ಹತ್ತೊಂಬತ್ತನೇ ತಾರೀಕಿನಂದು ಇಲ್ಲಿ ಪ್ರತಿಷ್ಠಾ ವರ್ಧಂತಿ ಪೂಜೆ, ಪ್ರಸನ್ನ ಆ ಪೂಜೆ, ವಿಶೇಷವಾದಂಥ ಅಭಿಷೇಕ, ಊರಿನ ಪರ ಊರಿನ ಎಲ್ಲ ಭಕ್ತ ಸಮೂಹದೊಂದಿಗೆ ವಿಶೇಷವಾದಂಥ ಪೂಜೆ ನಡೆದು ಅನ್ನ ಸಂತರ್ಪಣೆ ಸೇವೆ ಎಲ್ಲ ಇವತ್ತು ನಡೀತಾ ಇದೆ. ಈ ಹಿಂದೆ ಕೂಡ ನಡ್ಕೊಂಡು ಬಂದಿದೆ, ಮುಂದೆ ಕೂಡ ನಡೆಸ್ಕೊಳ್ಳಿ ಹೋಗ್ಲಿಕ್ಕೆ ಆ ದೇವರ ಪ್ರೇರೇಪಣೆಯೇ ಕಾರಣವಾಗ್ತದೆ. ಆ ಪ್ರಕಾರವಾಗಿ ಭಕ್ತ ಸಮೂಹ ಇವತ್ತು ತುಂಬಾ ಜನ ಬಂದಿದ್ದಾರೆ. ಸಂತೋಷವಾಗಿ ಸೇವೆ ದೇವರು ಪ್ರಸನ್ನವಾಗಿ ಸ್ವೀಕಾರ ಮಾಡಿದ್ದಾನೆ. ಆ ಸುರೇಶ್ ಪಡುಕೋಣೆ ಅವರ ಕುಟುಂಬಕ್ಕೆ, ಅವರ ಪರಿವಾರಕ್ಕೆ ಆಂಜನೇಯ ದೇವರ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಲಿ. ಮುಂದೆ ಕೂಡ ವಿಜೃಂಭಣೆಯ ಸೇವೆ ಮಾಡುವಂತಹ ತನು ಮನ ಧನ ಅವರಿಗೆ ಕೊಡುವಂತಹ ಭಾಗ್ಯ ಪರಮಾತ್ಮನ ಅನುಗ್ರಹದಿಂದ ಆ ಪ್ರೇರಣೆ ಅವರಿಗೆ ಪ್ರಾಪ್ತಿಯಾಗಲಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮುತುವರ್ಜಿಯನ್ನು ವಹಿಸುವವರು ಅವರ ಈ ಪರಿಸರದಲ್ಲೇ ಇರುವಂತಹ ನಾಗರಾಜರವರು. ಅವರು ತುಂಬಾ ಕಳಕಳಿ ಇಟ್ಟು ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಕಾಮ ಮನಸ್ಸಿನಿಂದ ಅವರು ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರ ಕುಟುಂಬಕ್ಕೂ ಒಳ್ಳೆಯದಾಗಲಿ. ಮಾತ್ರವಲ್ಲ, ಇಷ್ಟೆಲ್ಲ ಕಾರ್ಯಕ್ರಮ ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ದೇವತಾ ಅಂತ ಹೇಳಿದ ಹಾಗೆ ಈ ಎಲ್ಲ ಕಾರ್ಯಕ್ರಮಕ್ಕೆ ಕುಂಡಲಿ ಶಾನಭಾಗರು, ಪಡಿಯಾರು, ಮತ್ತೆ ಬೇಳೂರು ಪಡಿಯಾರು ಪುಂಡಲೀಕ್ ಶಾನಭಾಗರು ಅವರೆಲ್ಲ ಇವತ್ತು ಪ್ರತಿ ದಿವಸ ಆ ತನ್ನ ಒಂದು ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಭಕ್ತಿಯಿಂದ ಅವರು ಸೇವೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಮುಂದೆ ವಿಶೇಷವಾಗಿ ಸೇವೆ ಕೊಡುವಂತ ಭಾಗ್ಯ ಪರಮಾತ್ಮನ ಅನುಗ್ರಹದಿಂದ ಅವ್ರ ಪ್ರಾಪ್ತಿಯಾಗಬೇಕು. ಇವತ್ತು ಯಾರೆಲ್ಲ ಇವತ್ತು ಸೇವೆಯನ್ನು ಕೊಟ್ಟಿದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸೇವೆಯನ್ನು ಕೊಟ್ಟಿದ್ದಾರೆ, ಎಲ್ಲರಿಗೂ ಎಲ್ಲ ಭಕ್ತರ ಅಭೀಷ್ಟಗಳನ್ನು ಪರಮಾತ್ಮ ಸಿದ್ಧಿ ಮಾಡಿ ಮುಂದೆ ಕೂಡ ಈ ಊರಿನಿಂದ ಅಲ್ಲ, ಪರ ಊರಿನಿಂದ, ವಿದೇಶದಿಂದ ಕೂಡ ಭಕ್ತ ಜನರು ಪ್ರತಿನಿತ್ಯ ಬರ್ತಾರೆ. ರತ್ನ ಬಂದು ಬಹಳ ಸಂತೋಷಪಟ್ಟು ಹೋಗ್ತಾರೆ, ಕೃತಜ್ಞರಾಗ್ತಾರೆ. ಮಾತ್ರವಲ್ಲ, ಅವರವರ ಇಷ್ಟಾರ್ಥಗಳು ಏನಿದೆ ಅದೆಲ್ಲವೂ ಕೂಡ ಸಿದ್ಧಿಯಾಗಿದೆ. ಇಲ್ಲಿ ಬಂದ್ರ ಮೇಲೆ ಒಳ್ಳೆಯದಾಗಿದೆ ಎನ್ನುವಂಥದ್ದು ಆ ಇಂಗಿತ ಅವರ ಮನಸ್ಸಿನಲ್ಲಿ ಇದೆ. ಮುಂದೆ ಕೂಡ ಒಳ್ಳೆಯದಾಗ್ಲಿ, ಒಳ್ಳೆಯ ಶ್ರೇಯಸ್ಸು ಸಿಗಲಿ. ಎಲ್ಲ ಭಕ್ತ ಸಮೂಹಕ್ಕೆ ಆಂಜನೇಯ ದೇವರ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಈ ಸನ್ನಿಧಾನದಲ್ಲಿ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡಿ ಅನುಗ್ರಹ ಪ್ರಸಾದವನ್ನು ರೂಪದಲ್ಲಿ ನಾವು ಎಲ್ಲರಿಗೂ ಆ ದೇವರ ಸನ್ನಿಧಾನದಲ್ಲಿ ನನ್ನ ಪ್ರಾರ್ಥನೆಯನ್ನು ಇಡ್ತೇನೆ.